ಇತ್ತೀಚೆಗೆ ರಿಲೀಸ್ ಆಗ್ತಿರೋ ಪ್ರತಿ ಮೂವಿಲೂ ಕಮರ್ಷಿಯಾಲಿಟಿ ಇದೆ. ಒಂದು ಲೌಡ್ ಬಿ ಜಿ ಎಮ್ ಜೊತೆ ನಾಲ್ಕು ಫೈಟು, ನಾಲ್ಕು ಸಾಂಗ್ಸು, ಇದೇ ಥರ ಮೂವಿ ನೋಡಿ ನೋಡಿ ನಾನು ಒಂದು ಒಳ್ಳೆ ಯಾವುದಾದ್ರೂ ಫೀಲ್ ಗುಡ್ ಮೂವಿ ನೋಡಬೇಕನ್ನೋ ಟೈಮಲ್ಲೇ ಈ ಮೂವಿ ರಿಲೀಸ್ ಆಯಿತು. ನಮ್ಮ ಇಂಡಸ್ಟ್ರೀಲಿ ಈ ಥರ ಫೀಲ್ ಗುಡ್ ಮೂವಿ ರೀಸೆಂಟಾಗಿ ಯಾವುದೂ ಬಂದಿಲ್ಲ. ಬಂದಾಗ ನಾನು ಅಪ್ರಿಷಿಯೇಷನ್ ಮಾಡೋದಂತೂ ಮಿಸ್ ಮಾಡಲ್ಲ. ಕತೆ ಹೇಳಿದ್ದಾಯಿತು, ಇನ್ನು ಮೂವಿ ಬಗ್ಗೆ ಡಿಸ್ಕಸ್ ಮಾಡೋಣ. Nodidavaru Enanthare ಇದು ಕುಲದೀಪ್ ಕಾರಿಯಪ್ಪ ಅವರು ಡೈರೆಕ್ಟ್ ಮಾಡಿ ನವೀನ್ ಶಂಕರ್ ಅವರು ಆ್ಯಕ್ಟ್ ಮಾಡಿರೋ ಮೂವಿ. ಆಗಲೇ ಹೇಳಿದಾಗೆ ಇದು ಒಂದು ಫೀಲ್ ಗುಡ್ ಮೂವಿ. ನಾ ಸ್ಟೋರಿ ಬಗ್ಗೆ ಹೇಳೋದಾದರೆ, ಇಲ್ಲಿ ನಮ್ಮ ಹೀರೋ ಸಿದ್ಧಾರ್ಥ್ ಅವರು ಬೆಂಗಳೂರಲ್ಲಿ ಐ ಟಿಲಿ ವರ್ಕ್ ಮಾಡ್ತಿರ್ತಾರೆ. ವರ್ಕ್ ಪ್ರೆಷರ್, ಫ್ಯಾಮಿಲಿ ಪ್ರಾಬ್ಲಮ್ ಮತ್ತು ಪರ್ಸನಲ್ ಪ್ರಾಬ್ಲಮಿಂದ ತುಂಬ ಡಿಪ್ರೆಸ್ಡ್ ಆಗಿರ್ತಾರೆ. ಅದೇ ಟೈಮಲ್ಲಿ ಒಂದು ಅನ್ಎಕ್ಸೆಪ್ಟೆಡ್ ಇನ್ಸಿಡೆಂಟ್ ನಡೆದೋಗುತ್ತೆ ಅವ್ರ ಲೈಫಲ್ಲಿ. ಇದರಿಂದ ಅವರು ಲೈಫಲ್ಲಿ ತುಂಬ ಬೇಸತ್ತು ತಮ್ಮೊಳಗೆ ತಾವೇ ಕಳೆದೋಗ್ಬೇಕಂತ ಮನೆ ಬಿಟ್ಟು ಹೋಗ್ತಾರೆ. ಅವ್ರು ಈ ಜರ್ನಿಲಿ ಅವ್ರು ಅನ್ಕೊಂಡಿದ್ದಾಯ್ತಾ ಇಲ್ವಾ, ಆ ಜರ್ನಿ ಹೇಗಿತ್ತು ಅನ್ನೋದೇ ಮೂವಿದು ಮೇನ್ ಸ್ಟೋರಿ ಲೈನ್. ಈ ಥರ ಮೂವಿಲಿ ಜರ್ನಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಇಲ್ಲಿ ತುಂಬ ನೀಟಾಗಿ ಎಕ್ಸಿಕ್ಯೂಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಮೂವಿಲಿ ನನಗಿಷ್ಟ ಆದ ವಿಚಾರಕ್ಕೆ ಬಂದರೆ ಅವು ತುಂಬ ಇದ್ದಾವೆ. ಅದರಲ್ಲಿ ಕೆಲವು ಹೇಳೋದಾದರೆ ಫಸ್ಟ್ ಬರೋದು ನವೀನ್ ಶಂಕರ್ ಅವರ ಆ್ಯಕ್ಟಿಂಗ್. ಅವರು ಇಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಅವರು ಈ ಪಾತ್ರದಲ್ಲಿ ಜೀವಿಸಿದ್ದಾರೆ ಅಂತ ಹೇಳ್ಬೋದು. ಅವರ ಈ ಪಾತ್ರಕ್ಕಾಗಿ ಹಾಕಿರೋ ಎಫರ್ಟ್ಸ್ ಎಲ್ಲ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇತ್ತು. ಅದು ವೇಟ್ ಲಾಸ್ ತುಂಬ ಮಾಡಿದ್ದಾರೆ. ಹಾಗೆ ಅವರು ಎಂಥ ಒಳ್ಳೆ ಆ್ಯಕ್ಟರ್ ಅನ್ನೋದನ್ನ ಈ ಪಾತ್ರದಿಂದ ಪ್ರೂವ್ ಮಾಡ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಇನ್ನು ಇದನ್ನ ಹೊರತುಪಡಿಸಿದ್ರೆ ಕೆಲವು ಸೀನ್ಸ್ಗಳಲ್ಲಿ ಒಂದು ಸೈಲೆನ್ಸ್ ಬರುತ್ತೆ, ಮತ್ತೆ ನಮ್ಮ ಹೀರೋ ಕೆಲವು ಸೀನ್ಸ್ಗಳಲ್ಲಿ ಯಾವುದೋ ವಿಚಾರಗಳಿಗೆ ಝೋನ್ ಔಟ್ ಆಗ್ತಿರ್ತಾರೆ. ಅವಾಗ ಬರುವ ಮ್ಯೂಸಿಕ್ ಆಗಲಿ, ಆ ಬಿ ಜಿ ಎಮ್ ಆಗಲಿ, ಅದು ಎಲ್ಲ ಸೇರಿಸಿ ನೋಡೋರಿಗೆ ಅದೊಂದು ಎಮೋಷನ್ನ ಫೀಲ್ ಮಾಡುತ್ತೆ. ಅದು ನಂಗೆ ಸಖತ್ ಇಷ್ಟ ಆಯಿತು. ಹಾಗೆ ಒಂದು ಉತ್ತರ ಕರ್ನಾಟಕದ ಕುರಿ ಕಾಯೋ ಹುಡುಗನ್ ತಗೊಂಡಿದ್ದಾರೆ. ಅವನ ಕ್ಯಾರೆಕ್ಟರೈಸೇಷನ್ ಆಗಲಿ, ಮತ್ತೆ ಅಲ್ಲಿ ಬರೋ ಒನ್ ಲೈನರ್ಸ್, ಮತ್ತೆ ಆ ಸಿಚುವೇಶನಲ್ ಕಾಮಿಡಿ ಮೂವಿ ತುಂಬಾ ವರ್ಕ್ ಆಗಿದೆ ಅಂತ ಹೇಳ್ಬೋದು. ತುಂಬಾ ಅದು ಕಾಮಿಡಿ ಆಗಿತ್ತು, ಅದು ವರ್ಕ್ ಆಗಿದೆ ಚೆನ್ನಾಗಿ. ಇನ್ನ ಕೆಲವು ಕಡೆ ಕವನಗಳು ಬರ್ತವೆ, ಅವು ತುಂಬಾ ಚೆನ್ನಾಗಿದ್ವು, ಅವು ನಮ್ಗೆ ಇಷ್ಟ ಆಯ್ತು ಅಂತ ಹೇಳ್ಬೋದು. ಈ ತರ ಮೂವೀಸ್ ಅಲ್ಲಿ ಲಾಂಗ್ ಕನ್ವರ್ಸೇಷನ್ ತುಂಬಾ ಕಾಮನ್. ಈ ಮೂವಿಲಿ ಅದನ್ನ ತುಂಬಾ ಚೆನ್ನಾಗಿ ಡಿಫ್ರೆಂಟ್ ಆಗಿ ಪ್ಲಾನ್ ಮಾಡಿದ್ದಾರೆ, ಅದು ನನಗೆ ಇಷ್ಟ ಆಯ್ತು. ಇನ್ನ ಮೂವೀಸ್ ಅಲ್ಲಿ ಸಾಂಗ್ಸ್ ಮತ್ತೆ ಬಿ ಜಿ ಎಂ ಡಿಸೆಂಟ್ ಆಗಿತ್ತು.
ಇನ್ನು ಮೂವಿಲಿ ನನಗೆ ಇಷ್ಟ ಆಗದೆ ಇರೋ ವಿಚಾರಕ್ಕೆ ಬಂದರೆ ಅದು ಮೂವಿದು ಸ್ಟೋರಿ. ಯಾಕಂದರೆ ಸ್ಟೋರಿ ಸ್ವಲ್ಪ ಪ್ರಿಡಿಕ್ಟೇಬಲ್ ಇತ್ತು, ಸಿಂಪಲ್ ಇದ್ದರೂ ಕೊನೆಗೆ ಯಾವ ಥರ ಎಂಡ್ ಆಗ್ಬೋದು ಅನ್ನೋದು ನಮಗೆ ಸ್ಟಾರ್ಟಿಂಗಲ್ಲೇ ಒಂದು ಕ್ಲೂ ಸಿಗುತ್ತೆ. ಅದಾಗಲಿ ಮತ್ತು ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಲ್ಯಾಗ್ ಆಗುತ್ತೆ. ಇವೆರಡು ವಿಚಾರಗಳು ನನಗೆ ಮೂವಿಲಿ ಸ್ವಲ್ಪ ಕಷ್ಟಪಟ್ಟು. ಇನ್ನು ಸ್ಕ್ರೀನ್ ಪ್ಲೇ ವಿಚಾರಕ್ಕೆ ಬಂದರೆ ಮೂವಿ ಸ್ಟಾರ್ಟಿಂಗಲ್ಲಿ ಹೀರೋನ್ ಲೈಫಲ್ಲಿರೋ ಪ್ರಾಬ್ಲಮ್ಸ್, ಅವನ ಮೇಲಿರೋ ಪ್ರೆಷರ್, ಅವನ ಪರ್ಸ್ನಲ್ ಲೈಫ್ ಇದನ್ನೆಲ್ಲ ತೋರಿಸಿ ನಮಗೆ ಹೀರೋನ ಆದಷ್ಟು ಎಮೋಷ್ನಲಿ ಕನೆಕ್ಟ್ ಮಾಡ್ತಾರೆ. ಹಾಗೆ ಫಸ್ಟ್ ಹಾಫಲ್ಲಿ ಬರೋ ಆ ಕುರಿ ಕಾಯೋ ಹುಡುಗನ ಒನ್ ಲೈನರ್ಸ್ ಮತ್ತು ಆ ಸಿಚುವೇಶನಲ್ ಕಾಮಿಡಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಫಸ್ಟ್ ಹಾಫ್ ತುಂಬ ಎಂಗೇಜಿಂಗ್ ಆಗಿತ್ತು. ಇನ್ನು ಸೆಕೆಂಡ್ ಹಾಫಲ್ಲಿ ಬರೋ ಲವ್ ಸ್ಟೋರಿ ಡೀಸೆಂಟ್ ಆಗಿತ್ತು. ಕೆಲವು ಕಡೆ ಸೆಕೆಂಡ್ ಹಾಫ್ ಸ್ವಲ್ಪ ಲ್ಯಾಗ್ ಅನ್ನಿಸ್ಬೋದು. ಇನ್ನು ಕ್ಲೈಮ್ಯಾಕ್ಸ್ ಪ್ರಿಡಿಕ್ಟೇಬಲ್ ಆಗೇ ಇತ್ತು, ಬಟ್ ಆ ಎಮೋಷನ್ ಸಲುವಾಗಿ ಅದು ಚೆನ್ನಾಗಿ ಅನಿಸುತ್ತೆ. ಓವರಾಲ್ ಆಗಿ ಹೇಳೋದಾದರೆ ನಮ್ಮ ಇಂಡಸ್ಟ್ರೀಲಿ ಈ ಥರ ಫೀಲ್ ಗುಡ್ ಮೂವಿ ಅಷ್ಟಾಗಿ ಬರಲ್ಲ. ಈ ಜಾನರ್ ಇಷ್ಟಪಡೋರು ಹೋಗಿ ನೋಡ್ಬೋದು, ಒಂದು ಗ್ರೇಟ್ ವಾಚ್ ಆಗುತ್ತೆ ಅವರಿಗೆ. And I give four out of five stars.